ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಕನ್ನಡ, ಕನ್ನಡಿಗ, Karnataka ನಮ್ಮ ಮುಂದೆ ಒಂದು ದೊಡ್ಡ ಸವಾಲಾಗಿ ನಿಂತ್ಕೊಂಡು ಕಾಡ್ತಾ ಇರೋದೇನಂತಂದರೆ, ಶಿಕ್ಷಣದಲ್ಲಿ ತ್ರಿಭಾಷಾ ನೀತಿ ಮುಂದುವರಿಸ್ಬೇಕಾ ಅಥವಾ ಹೊಸದಾಗಿ ಬೇರೆ ಏನಾದರೂ ಪರಿಹಾರ ಕಂಡುಕೋಬೇಕಾ, ದ್ವಿಭಾಷಾ ನೀತಿ ಬೇಕಾ ಅನ್ನೋಂಥ ಚರ್ಚೆಗಳು ಇವತ್ತು ನಡೀತಾ ಇದೆ. ಹಾಗೆ ನೋಡೋದಾದರೆ ಈ ತ್ರಿಭಾಷಾ ನೀತಿ ಏನು ಮತ್ತು ತ್ರಿಭಾಷಾ ನೀತಿಯ ಹಿನ್ನೆಲೆ ಏನು, ಇವುಗಳ ಬಗ್ಗೆ ನಾವು ಸಾಕಷ್ಟು ಸಾರಿ ಮಾತಾಡಿದರೂ ಕೂಡ ಇವತ್ತಿನ ದಿನ ಮತ್ತೊಮ್ಮೆ ಅವುಗಳ ಬಗ್ಗೆ ಮಾತಾಡೋದು ಪ್ರಸ್ತುತ ಅಂತ ಅನಿಸುತ್ತೆ. ಹಾಗೇನೆ ಇವತ್ತಿನ ದಿನ ನಾವು ತಲುಪಿರುವಂಥ ಒಂದು ಮಟ್ಟ ಏನಿದೆ, ಕನ್ನಡಿಗರು ಕನ್ನಡತನದ ಜಾಗೃತಿ ಮೂಡಿಸ್ಕೊಂಡು ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರಗಳು ಕನ್ನಡಿಗ ಕನ್ನಡಿಗರ ಮೇಲೆ ನಡೆಸ್ತಾ ಇರೋ ಹಿಂದಿ ಹೇರಿಕೆಯನ್ನು ವಿರೋಧಿಸ್ತಾ ಬರ್ತಿರೋ ಈ ಕ್ಷಣದಲ್ಲಿ ಈ ಒಂದು ಹೋರಾಟ ಏನಿದೆ, ತ್ರಿಭಾಷಾ ನೀತಿ ಸಾಕು, ಎರಡು ನುಡಿ ಕಲಿಕೆ ಬೇಕು, ಈ ಒಂದು ಹೋರಾಟ ಏನಿದೆ ಇದು ಅತ್ಯಂತ ಮುಖ್ಯವಾದದ್ದಾಗುತ್ತೆ ಕನ್ನಡಿಗರಿಗೆ. ಯಾಕೆ ಅಂತ ಹೇಳೋದಾದರೆ, ನಾವು ಇವುಗಳನ್ನು ನಾವು ನೋಡಬೇಕಾದ ದೃಷ್ಟಿಕೋನ ಇದು ಶಿಕ್ಷಣಕ್ಕೆ ಸಂಬಂಧಪಟ್ಟ ಹೋರಾಟವ ಅಥವಾ ಕನ್ನಡಿಗರ ಬದುಕಿಗೆ ಸಂಬಂಧಪಟ್ಟ ಹೋರಾಟವ, ಮತ್ತು ಸಂವಿಧಾನದಲ್ಲೇ ಹೇಳಿರುವಂಥ ಸಮಾನತೆಗೆ ಸಂಬಂಧಪಟ್ಟ ಹೋರಾಟವ ಅಂತ ನೋಡಿದಾಗ ಇವೆಲ್ಲಕ್ಕೂ ಕೂಡ ಇದು ಒಂದೇ ಮಟ್ಟದಲ್ಲಿ ಸಂಬಂಧಪಟ್ಟಿದೆ ಅಂತ ಹೇಳಬೇಕಾಗತ್ತೆ. ಹಾಗಾದರೆ ನಾವು ಒಂದೊಂದನೇ ವಿಷಯಗಳನ್ನು ನಾವು ಇವತ್ತು ನೋಡ್ತಾ ಹೋಗೋಣ. ಇವತ್ತಿನ ದಿನ ನಮಗೆ ಯಾರು ದ್ವಿಭಾಷಾ ನೀತಿ ಬೇಕು ಅನ್ನೋ ಕನ್ನಡಿಗರ ಕೂಗಿಗೆ ಎಷ್ಟು ಬೆಂಬಲ ಇದೆಯೋ ಅದನ್ನು ಏನು ಹತ್ತಿಕ್ಕೋ ಕಾರಣಕ್ಕೋಸ್ಕರ ಒಂದಷ್ಟು ಧ್ವನಿಗಳು ಈಗಾಗಲೇ ಹೇಳ್ತಾ ಇವೆ, ಎದ್ದಿವೆ. ಅವುಗಳಲ್ಲಿ ಸಾಕಷ್ಟು ಖಾಸಗಿ ಶಾಲೆಗಳನ್ನ ನಡೆಸ್ತಾ ಇರುವಂಥವ್ರು, ಖಾಸಗಿ ಶಾಲೆಗಳ ಒಕ್ಕೂಟದವರು, ಹಾಗೆಯೇ ಕೆಲವು ರಾಜಕಾರಣಿಗಳು, ಇವರೆಲ್ಲರೂ ಕೂಡ ಮಾತಾಡ್ತಾ ಇದ್ದಾರೆ. ಇವರೆಲ್ಲ ಏನು ಮಾತಾಡ್ತಾ ಇದ್ದಾರೆ, ಅವ್ರು ಏನು ಹೇಳಕ್ಕೆ ಹೊರಟಿದ್ದಾರೆ, ಯಾಕೆ ಬೇಕು ಅಂತ ಇದ್ದಾರೆ, ಮತ್ತು ಅದರಿಂದ ಏನು ಒಳಿತಾಗತ್ತೆ ಅಂತ ಹೇಳ್ತಾ ಇದ್ದಾರೆ, ಅದು ನಿಜವಾಗ್ಲೂ ಒಳಿತಾಗತ್ತಾ ಇಲ್ವಾ, ಇವುಗಳ ಬಗ್ಗೆ ನಾವು ಒಂದು ಚರ್ಚೆ ಮಾಡಿ ಇಡೀ ಕನ್ನಡ ಸಮಾಜ ಈ ಒಂದು ಹೋರಾಟವನ್ನು ಗಂಭೀರವಾಗಿ ತೆಗೆದುಕೊಳ್ಳಬೇಕಾದಂಥ ದಿನಗಳು ಹತ್ತಿರ ಆಗಿದೆ. ಆ ಕಾರಣದಿಂದ ನಾನು ಇವತ್ತಿನ ದಿನ ನಿಮ್ಮ ಜೊತೆ ಈ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಹಂಚ್ಕೊಳ್ಳೋಣ ಅಂತ ಇಲ್ಲಿ ಕೂತ್ಕೊಂಡಿದ್ದೀನಿ. ನೋಡಿ, ಮೊದಲನೇದಾಗಿ ಈ ತ್ರಿಭಾಷಾ ನೀತಿ ಅಂದರೆ ಏನು ಮತ್ತು ಇದಕ್ಕೆ ಯಾಕೆ ಬಂತು, ಈ ಹಿನ್ನೆಲೆನ ನಾವು ನೋಡ್ತಾ ಹೋಗೋಣ. ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯಕ್ಕೂ ಮೊದಲು ಅಂದರೆ ಹತ್ತೊಂಬತ್ತನೇ ಶತಮಾನ ಕೊನೆಗೆ ಮತ್ತು ಇಪ್ಪತ್ತನೇ ಶತಮಾನದ ಆರಂಭದಲ್ಲಿ ಸ್ವತಂತ್ರ ಹೋರಾಟ ಅನ್ನೋದು ಒಂದು ರೀತಿ ಸಾರ್ವಜನಿಕರ ಹೋರಾಟಗಳಾದಾಗ ಇದನ್ನು ಬ್ರಿಟಿಷರನ್ನ ಓಡಿಸ್ಬೇಕು ಅನ್ನೋ ಒಂದು ದೊಡ್ಡ ಚಳುವಳಿ ನಡೆದಾಗ ಅದನ್ನು ನಡೆಸಿದಂಥ ಕೆಲವು ಮುಖಂಡರುಗಳು ಒಂದು ಕನಸು ಕಂಡ್ರು. ಏನಂತ ಹೇಳಿದ್ರೆ, ಅದು ನಮಗೆ ಬ್ರಿಟಿಷರನ್ನ ಓಡಿಸಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬರುತ್ತೆ, ಈ ಸ್ವಾತಂತ್ರ್ಯ ಬಂದಾಗ ನಮ್ಮದು ಒಂದು ನಾಡಾಗತ್ತೆ, ಒಂದು ದೇಶ ಆಗುತ್ತೆ, ಒಂದು ವ್ಯವಸ್ಥೆ ಆಗುತ್ತೆ, ನಮ್ಮನ್ನು ನಾವು ಆಳ್ಕೋತೀವಿ ಅಂತ ಅವರು ಒಂದು ಕನಸನ್ನು ಕಂಡ್ರು. ಆದರೆ ಅದೇ ಜನ ಯಾವಾಗ ಈ ಭಾರತನ ಮೂಲೆ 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 ಸುತ್ತುತ್ತಾ ಹೋದರೋ, ಸುತ್ತದಾಗೆಲ್ಲ ಅವ್ರು ಕಂಡಿದ್ದು ಪ್ರತಿಯೊಂದು ಜಾಗದಲ್ಲೂ ಒಂದೊಂದು ಬೇರೆ ಬೇರೆನೇ ಭಾರತ ಇದೆ. ಅಲ್ಲಿನ ಜನಗಳ ಸಂಸ್ಕೃತಿ ಬೇರೆ, ಭಾಷೆ ಬೇರೆ, ಅವರ ನಡವಳಿಕೆಗಳು ಬೇರೆ, ನಂಬಿಕೆಗಳು ಬೇರೆ, ಅವರ ಇತಿಹಾಸಗಳು ಬೇರೆ. ಹೀಗೆ ಬೇರೆ ಬೇರೆ ಬೇರೆಗಳನ್ನ ನೋಡ್ತಿದ್ದಾಗ ಹೇಗಪ್ಪ ಇಷ್ಟೊಂದು ವೈವಿಧ್ಯತೆಗಳನ್ನ ತಗೊಂಬರೋದು, ಒಂದು ದೇಶ ಮಾಡೋದು ಅನ್ನೋ ಒಂದು ಬಹುಶಃ ಒಂದು ಆ ಪ್ರಶ್ನೆ ಒಂದು ಸವಾಲಾಗಿ ಕಾಡಿತ್ತು ಅಂತ ಅನ್ಸುತ್ತೆ. ಆ ಕಾರಣದಿಂದಲೇ ಈ ದೇಶನೆಲ್ಲ ನಮ್ಮನ್ನು ಜೋಡಿಸೋದಕ್ಕೆ ಒಂದು ಭಾಷೆ ಇರಬೇಕು, ಯಾರು ಎಲ್ಲಿ ಹೋದರೂ ಆ ಭಾಷೆ ಬಳಸಬೇಕು ಅನ್ನುವಂಥ ನಿಲುವಿಗೆ ಆವತ್ತಿನ ಸ್ವಾತಂತ್ರ್ಯ ಹೋರಾಟಗಾರರು ಬಂದರು. ಆ ಕಾರಣಕ್ಕೇ ಹಲವಾರು ಜನ, ಮುಖ್ಯವಾಗಿ ಮಹಾತ್ಮ ಗಾಂಧಿ ಥರದವರು, ಮೈ ಇದು ದಕ್ಷಿಣ ಭಾರತ ಹಿಂದಿ ಪ್ರಚಾರ ಸಭಾ ಅನ್ನೋ ಒಂದು ಸಭೆ, ಅದೇನು ಹಿಂದಿಯನ್ನು ದಕ್ಷಿಣ ಭಾರತದಲ್ಲಿ ಪ್ರಚಾರ ಮಾಡ್ತೀವಿ, ಎಲ್ರಿಗೂ ಹಿಂದಿ ಕಲಿಸ್ತೀವಿ ಅಂದರೆ ಹಿಂದಿ ಭಾರತದಲ್ಲಿ ಹೆಚ್ಚು ಜನ ಮಾತಾಡ್ತಾರೆ, ಹಾಗಾಗಿ ಎಲ್ಲ ಭಾರತೀಯರನ್ನು ಜೋಡಿಸೋದಕ್ಕೆ ಹಿಂದಿ ಬೇಕು ಅನ್ನುವಂಥ ನಿಲುವಿಗೆ ಅವರು ಬಂದು ಈ ಒಂದು ಕಾರ್ಯಕ್ಕೆ ಮುಂದಾದರು. ಬಹುಶಃ ಆವತ್ತಿನ ದಿನ ಅದನ್ನು ವಿರೋಧ ಮಾಡಿದವರಲ್ಲಿ ಮುಂ ಅದನ್ನು ಮುಂದೆ ಏನಾಗಬಹುದು ಅಂತ ಆಲೋಚನೆ ಮಾಡಿದವರಲ್ಲಿ ತಮಿಳ್ನವರು, ಪಶ್ಚಿಮ ಬಂಗಾಳದವರು, Karnataka ದವರು ಮುಖ್ಯರು. ಆದರೆ Karnataka ದಲ್ಲಿ ರಾಜರ ಆಳ್ವಿಕೆ ಇತ್ತು, ಬ್ರಿಟಿಷರ ವಿರುದ್ಧ ಅಷ್ಟೊಂದು ತೀವ್ರವಾದ ವಿರೋಧದ ಹೋರಾಟಗಳು ಇಲ್ಲಿ ನಡೀತಾ ಇರಲಿಲ್ಲ. ಹಾಗಾಗಿ ಏನಾಯ್ತು ಅಂತಂದರೆ, ಇಲ್ಲಿನ ಕಾಂಗ್ರೆಸ್ಸು ಏನು ಇಲ್ಲಿ ಹೋರಾಟದಲ್ಲಿ ತೊಡಗಿತ್ತೋ ಅವರು ಕೂಡ ಮಹಾತ್ಮ ಗಾಂಧಿಯ ಮಾತುಗಳು ವೇದವಾಕ್ಯವಾಗಿ ತಗೊಳ್ತಾ ಇದ್ದದ್ರಿಂದ ಹಿಂದಿ ಅನ್ನೋದು ದೇಶನ ಒಗ್ಗೂಡಿಸುತ್ತೆ ಅನ್ನೋ ಬಲವಾದ ನಂಬಿಕೆ ಅವತ್ತಿನ ಜನಕ್ಕೆ ಇತ್ತು. ಆದರೆ ಅದನ್ನು ತಮಿಳುನಾಡು ವಿರೋಧಿಸ್ತು. ಹೀಗೆ ನಮಗೆ ನಮಗೆ ಕಾಣಿಸ್ತಾ ಇರುವಂಥ ಹಿಂದಿ ಅನ್ನೋದನ್ನು ಪ್ರಚಾರ ಮಾಡೋದು, ನೀವು ಪ್ರಚಾರ ಮಾಡೋದು, ಬಳಕೆಗೆ ತರೋದು, ಕಲಿಸ್ಕೊಡೋದು ಅನ್ನೋದೆಲ್ಲ ಯಾಕೆ? ಒಂದು ದೇಶನ ಒಂದು ಎಲ್ರಿಗೂ ಒಂದು ಭಾಷೆ ಬರಬೇಕು ಅಂದರೆ ಏನು? ಯಾವುದೋ ಒಂದು ಹಂತದಲ್ಲಿ ನಿಮ್ಮ ಭಾಷೆಯನ್ನು ಅದು ಬದಲಿಸುತ್ತೆ. ಅಂದರೆ ನಿಮ್ಮ ಭಾಷೆ ಬಳಸೋಕ್ಕಾಗದೆ ಆ ಭಾಷೆನ ಬಳಸಬೇಕು ಅನ್ನೋದೇ ಇದರ ಉದ್ದೇಶ. ಅದು ಅದನ್ನು ನಾವೇನು ಹೇಳ್ತಾ ಇದ್ದೀವಿ ಅಂತಂದರೆ ಹೇರಿಕೆ ಅಂತ ಕರೀತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಹಿಂದಿಯನ್ನು ಕನ್ನಡಿಗರ ಮೇಲೆ ಹೇರೋದ್ರಿಂದ ಕನ್ನಡಿಗರಿಗೆ ಬೇಡದೇ ಇರುವಂಥ ಹೊರೆ, ಮತ್ತು ನಮ್ಮ ನಾಡಿನ ಬಹಳಷ್ಟು ಡೆಮೋಗ್ರಫಿ ಅಂತ ಏನು ಹೇಳ್ತಾರೆ, ಜನಲಕ್ಷಣ, ಇದನ್ನು ಬದಲಾಯಿಸೋ ಹುನ್ನಾರ, ಇಡೀ ಭಾರತವನ್ನು ಹಿಂದಿ ಭಾರತ ಮಾಡೋ ಹುನ್ನಾರ. ಆ ಮುಖಾಂತರ ಏನಾಗುತ್ತೆ, ಕನ್ನಡ, ಕನ್ನಡಿಗ, Karnataka ಇವುಗಳ ಅದು ಏನು ಭೌಗೋಳಿಕವಾದ ಗಡಿಗಳು ಮಾತ್ರ ಅಲ್ಲ, ಇವುಗಳ ಅಸ್ತಿತ್ವವನ್ನು ನಾಶ ಮಾಡುವಂಥ ಹುನ್ನಾರ ಇದು ಅನ್ನೋದು ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆಗೋ ಹೊತ್ತಿಗೆ ನಮ್ಗಳಿಗಂತೂ ಚೆನ್ನಾಗಿ ಮನವರಿಕೆ ಆಗಿದೆ. ಹಾಗಾದರೆ ಏನಾಯಿತು ಮುಂದೆ ಅಂತಂದರೆ, ಭಾರತಕ್ಕೆ ಸ್ವಾತಂತ್ರ್ಯ ನಲವತ್ತೇಳರಲ್ಲಿ ಸಿಗುತ್ತೆ ಅಂತಾದಾಗ ಒಂದಷ್ಟು ಸಾಂವಿಧಾನಿಕ ಚರ್ಚೆಗಳು ನಡೆದವು. ಆ ಚರ್ಚೆಗಳಲ್ಲಿ ಅವರೇನಂತ ಮಾತಾಡ್ತಾ ಇದ್ರು, ಭಾರತಕ್ಕೆ ಹಿಂದಿ ರಾಷ್ಟ್ರಭಾಷೆ ಮಾಡಿಬಿಡ್ಬೇಕು ಅಂತ. ಆದರೆ ಮೈಸೂರು ಪ್ರಾಂತ್ಯದ ಪ್ರತಿನಿಧಿ ಜನಪ್ರತಿನಿಧಿಗಳು, ಮದ್ರಾಸ್ ಪ್ರಾಂತ್ಯದ ಜನಪ್ರತಿನಿಧಿಗಳು, ಬಂಗಾಳದ ಪ್ರತಿನಿಧಿಗಳು, ಹಾಗೆ ಹಲವು ಭಾಗಗಳ ಜನಪ್ರತಿನಿಧಿಗಳು ಇದಕ್ಕೆ ವಿರೋಧ ಮಾಡಿದ್ರು. ಯಾಕೆ ಅಂತ ಹೇಳಿದ್ರೆ, ನೀವು ಹಿಂದಿನ ರಾಷ್ಟ್ರಭಾಷೆ ಮಾಡ್ತೀವಿ ಅಂದರೆ ನಮ್ಮಲ್ಲಿ ಇವತ್ತಿನ ದಿನ ಬ್ರಿಟಿಷರ ಆಳ್ವಿಕೆಯಲ್ಲಿ ಇಂಗ್ಲೀಷ್ ಭಾಷೆ ಇದೆ, ಇದನ್ನು ತೆಗೆದು ಅದ್ರ ಬದಲು ಹಿಂದಿ ತರ್ತೀನಿ ಅನ್ನೋದು ನಿಮ್ಮ ಉದ್ದೇಶ. ಅಂದರೆ ನನಗೆ ಇವತ್ತು ಪರಭಾಷೆಯಲ್ಲಿ ಆಳ್ವಿಕೆ ಆಗ್ತಾ ಇದೆ, ನನ್ನನ್ನು ಆಳ್ತಾ ಇದ್ದಾರೆ, ನಾಳೇನೂ ನನ್ನದಲ್ಲದ ಭಾಷೆನಲ್ಲಿ ಆಳ್ವಿಕೆ ಆಗುತ್ತೆ, ಇದು ನನಗೆ ಒಪ್ಪಿಗೆ ಇಲ್ಲ ಅನ್ನೋದು ಅಂದಿನ ಜನಗಳ ಒಂದು ಗಟ್ಟಿಯಾದ ನಿಲುವಾಗಿತ್ತು. ಆ ಕಾರಣಕ್ಕೋಸ್ಕರ ಹಿಂದಿನ ರಾಷ್ಟ್ರಭಾಷೆ ಮಾಡೋದಕ್ಕೆ ವಿರೋಧ ಮಾಡ್ಕೊಳ್ತಾನೆ ಬಂದರು. ಆ ವಿರೋಧದ ಕಾರಣದಿಂದಾಗಿ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಬಹಳಷ್ಟು ಚರ್ಚೆಗಳಾದಾಗ ಹಿಂದಿ ಜನರ ಎಂದು ಏನು ಇವತ್ತಿನ ದಿನ ಕಾಣ್ತಾ ಇರುವಂಥ ಅರೋಗೆನ್ಸ್ ಅಥವಾ ಇದನ್ನು ಉದ್ದಟತನ ಏನಂತೀವಿ, ಈ ಉದ್ದಟತನನ ಆವತ್ತೂ ಕಾಣಬೋದಾಗಿತ್ತು. ಆವತ್ತಿನ ದಿನ ದುಲೇಕರ್ ಅನ್ನೋ ವ್ಯಕ್ತಿ, ನೀವು ಭಾರತದಲ್ಲಿ ಬದುಕಬೇಕು ಅಂದರೆ ಹಿಂದಿ ಕಲ್ತ್ಕೊಳ್ಳಿ, ಇಲ್ಲಾಂದರೆ ಭಾರತ ಬಿಟ್ಟು ತೊಲಗಿ ಅನ್ನೋ ಮಾತನ್ನು ಹೇಳಿದರು. ಇದು ದಾಖಲೆಯಲ್ಲಿ ಇರುವಂಥದ್ದು. ಹಾಗಿದ್ದಾಗ ಈ ಒಂದು ಉದ್ದಟತನದ ಏನಿದೆ ಅದರ ಮುಂದುವರಿಕೆಗೆ ಕಾರಣವಾಗಿರೋದೇ ಭಾರತದ ಭಾಷಾ ನೀತಿ. ಅಂದರೆ ಸ್ವಾತಂತ್ರ್ಯ ಬರುವ ಮೊದಲು ಸಂವಿಧಾನ ರೂಪಿಸಬೇಕಾದಾಗ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಲಿ ಚರ್ಚೆಗಳಾದಾಗ ಹಿಂದಿ ರಾಷ್ಟ್ರಭಾಷೆ ಮಾಡ್ತೀವಿ ಅನ್ನೋದಕ್ಕೆ ಸಾಕಷ್ಟು ವಿರೋಧಗಳು ಬಂದಾಗ ಮೊದಲು ಸ್ವಾತಂತ್ರ್ಯ ಬಂದರೆ ಸಾಕು, ಅದಕ್ಕೋಸ್ಕರ ನಾವು ಒದ್ದಾಡೋದು ಬೇಡ, ಸರಿ ಆಯ್ತಪ್ಪ ಹಿಂದಿ ರಾಷ್ಟ್ರಭಾಷೆ ಮಾಡಬೇಡಿ, ಹಿಂದಿ ಈ ಭಾರತದ ಆಡಳಿತ ಭಾಷೆ ಆಗಲಿ, ಅಂದರೆ ಅಫಿಷಿಯಲ್ ಲ್ಯಾಂಗ್ವೇಜ್ ಆಗಲಿ ಭಾರತಕ್ಕೆ ಅನ್ನೋಂಥ ನಿಲುವನ್ನು ಅವತ್ತಿನ ದಿನ ತಗೊಳಕ್ಕೆ ಹೋದರು. ಆಗ ಈ ವಿರೋಧ ಜನಗಳು, ಹಿಂದಿಯೇತರ ಜನಗಳು ವಿರೋಧ ಮಾಡಿದ್ರು. ಯಾಕೆ ಅಂದರೆ ಹಿಂದಿ ಭಾರತದ ಆಡಳಿತ ಭಾಷೆ ಆಗೋದು ಅಂದರೆ ಇಂಗ್ಲೀಷ್ ಇವತ್ತು ಎಲ್ಲೆಲ್ಲಿ ಬಳಸ್ತಾ ಇದೀವೋ, ಬ್ರಿಟಿಷರು ನಮ್ಮನ್ನು ಆಳೋದಕ್ಕೆ ಎಲ್ಲೆಲ್ಲಿ ಇಂಗ್ಲೀಷ್ ಬಳಸಿದ್ರೋ ಅವೆಲ್ಲ ಹಿಂದಿ ಆಗತ್ತೆ, ನನ್ನದಲ್ಲದ ಭಾಷೆನಲ್ಲಿ ಆಳ್ವಿಕೆ ನಮಗೆ ಬೇಡ ಅನ್ನೋದು ಒಂದು ಒಂದು ಹೋರಾಟದ ಮುಖ್ಯವಾದ ಕಾರಣ ಆಗಿತ್ತು. ಅದಕ್ಕೆ ಮಣಿದು ಆಯ್ತಪ್ಪ ಭಾ ಹಿಂದಿ ಭಾರತದ ಆಡಳಿತ ಭಾಷೆ ಆಗಲಿ, ಅದ್ರ ಜೊತೆ ಹದಿನೈದು ವರ್ಷ ಕಾಲಕ್ಕೆ ನಾವು ಇಂಗ್ಲೀಷ್ನ ಮುಂದುವರಿಸ್ತೀವಿ ಅನ್ನೋ ನಿಲುವನ್ನು ಆವತ್ತಿನ ದಿನ ತಗೊಂಡ್ರು. ಹಿಂದಿ ನಾಡುಗಳ ಜನರಿಗೆ ಆಹಾ, ನಮ್ಮ ಒಂಟೆ ಈಗ ಡೇರೆ ಒಳಗೆ ಹೊಕ್ಕಿದೆ, ಬೇರೆ ಭಾಷೆ ಡೇರೆ ಒಳಗೆ ಕೈಕಾಲಿಟ್ಟು ಒಳಗೆ ಹೊಕ್ಕಿದೆ, ಮುಂದೆ ಡೇರೆ ವಶಪಡಿಸ್ಕೊಳ್ಳೋದು ನಮಗೆ ಗೊತ್ತು ಅನ್ನೋ ಮನಸ್ಥಿತಿ ಹುಟ್ಟಾಕಿದ್ರೆ, ಹಿಂದಿಯೇತರ ನಾಡುಗಳಿಗೆ ನಮ್ಮನ್ನು ನುಂಗಿ ನಮ್ಮ ಭಾಷೆನ ಅಳಿಸೋಕ್ಕೆ ಹಿಂದಿ ದೆವ್ವ ಬರ್ತಾ ಇತ್ತು, ಇದನ್ನು ನಾವು ತಡೆದಿದ್ದೀವಿ, ಇಂಗ್ಲೀಷ್ ಮುಂದುವರಿಯುತ್ತೆ, ಹದಿನೈದು ವರ್ಷ ಆದಮೇಲೆ ನಾವು ನೋಡ್ಕೊಳ್ಳೋಣ ಅನ್ನೋವಂಥ ಒಂದು ಮನಸ್ಥಿತಿ ಒಂದು ರೀತಿ ರಾಜಿ ಸಂಧಾನಕ್ಕೆ ಬಂತು. ಇದು ಮುನ್ಷಿ ಅಯ್ಯಂಗಾರ್ ಒಪ್ಪಂದ ಅಂತ ಹೇಳ್ತಾರೆ ಇದನ್ನು. ಇದರ ಪ್ರಕಾರ ಭಾರತದ ಸಂವಿಧಾನದಲ್ಲಿ ಮುನ್ನೂರ ಐವತ್ತೊಂದನೇ ವಿಧಿಯಿಂದ ಮುನ್ನೂರ ನಲವತ್ತ್ಮೂರನೇ ವಿಧಿಯಿಂದ ಮುನ್ನೂರ ಐವತ್ತೊಂದನೇ ವಿಧಿ ತನಕ ಭಾಗ ಹದಿನೇಳರಲ್ಲಿ ಭಾರತದ ಭಾಷಾ ನೀತಿಯನ್ನು ಬರೆಯಲಾಯಿತು.
ಅದು ಆವತ್ತಿನ ದಿನಕ್ಕೆ ಎಷ್ಟು ಮಟ್ಟಕ್ಕೆ ಸೂಕ್ತ ಆಗಿತ್ತೋ ಅಥವಾ ಭಾರತ ದೇಶ ಎದುರಿಸ್ತಿದ್ದ ಸವಾಲುಗಳು, ಯಾಕೆಂದರೆ ಎಷ್ಟೋ ಪ್ರಾಂತ್ಯಗಳು ಭಾರತನೇ ಬೇಡ ಅಂತಿದ್ದ ಪ್ರಾಂತ್ಯಗಳು, ಎಷ್ಟೋ ಜನರು ಆವತ್ತಿನ ದಿನದ ವಿದ್ಯಾಭ್ಯಾಸ ಇಲ್ಲ, ಸಾಕ್ಷರತೆ ಪ್ರಮಾಣ ಬರೀ ಹನ್ನೆರಡು ಪ್ರತಿಶತ, ಬಡತನದಲ್ಲಿ ಮುಳುಗೋಗಿದೆ ಇಡೀ ದೇಶ, ಆಗಾಗಲೇ ಹಿಂದೂ ಮುಸ್ಲಿಂ ದಂಗೆಗಳು, ಇಡೀ ದೇಶದಲ್ಲಿ ವಿಭಜನೆಯ ನೋವು, ಇಂಥ ಒಂದು ಬಿಕ್ಕಟ್ಟಿನ ಸಮಯದಲ್ಲಿ ದೇಶದ ಒಗ್ಗಟ್ಟು ಬೇಕು ಅನ್ನೋ ಕಾರಣಕ್ಕೆ Karnataka ದಂಥ ನಾಡುಗಳು ಆವತ್ತಿನ ದಿನ ಏನು ಸಂವಿಧಾನದಲ್ಲಿ ಮುನ್ನೂರ ನಲವತ್ತ್ಮೂರನೇ ವಿಧಿನಲ್ಲಿ ಹಿಂದಿ ಭಾರತದ ಆಡಳಿತ ಭಾಷೆ ಮತ್ತು ಹದಿನೈದು ವರ್ಷ ಇಂಗ್ಲೀಷ್ನ ಮುಂದುವರಿಸಬೇಕು ಅಂತ ಮಾಡಿದ್ರು, ಅದನ್ನು ಒಪ್ಕೊಂಡ್ರು. ಇದನ್ನು ನಾವು ಗುರುತಿಸಬೇಕಾಗಿದ್ದು ನಮ್ಮಗಳ ಉದಾರತೆ ಅಥವಾ ಕನ್ನಡಿಗರಿಗೆ ಭಾರತದ ಒಗ್ಗಟ್ಟಿನ ಬಗ್ಗೆ ಇದ್ದಂತಹ ಒಂದು ಒಲವು, ನಮಗೆ ನಮ್ಮ ದೇಶ ಗಟ್ಟಿಯಾಗಬೇಕು, ಭಾರತ ಬೆಳಿಬೇಕು ಅನ್ನೋ ನಿಲುವು ಆವತ್ತೂ ಇತ್ತು, ಇವತ್ತೂ ಇದೆ. ಇವತ್ತಿನ ಕನ್ನಡ ಪರ ಹೋರಾಟಗಳಿಗೂ ಕೂಡ ಭಾರತ ಗಟ್ಟಿಯಾಗಬೇಕು ಅನ್ನೋದೇ ನಿಲುವು, ಅದಕ್ಕೋಸ್ಕರವೇ ಈ ಹೋರಾಟಗಳು. ಹಾಗಾದರೆ ನಲವತ್ತ ಏಳನೇ ಇಸ್ವಿನಲ್ಲಿ ಹೀಗೆ ಒಂದು ಸ್ವಾತಂತ್ರ್ಯ ಬಂತು, ಐವತ್ತನೇ ಇಸ್ವಿನಲ್ಲಿ ನಮ್ಮ ಸಂವಿಧಾನ ಶುರುವಾಯಿತು. ಇದು ಶುರುವಾಗಿ ಹದಿನೈದು ವರ್ಷ ಇಂಗ್ಲೀಷ್ ಮುಂದುವರಿಯುತ್ತೆ ಅಂತ ಆಯಿತು. ಹದಿನೈದು ವರ್ಷ ಅಂದರೆ ಯಾವಾಗ? ಸಾವಿರದ ಒಂಬೈನೂರ ಅರವತ್ತೈದಕ್ಕೆ ಮುಗಿಯುತ್ತೆ. ಅರವತ್ತೈದಕ್ಕೆ ಏನು ಮಾಡಬೇಕು, ಆವತ್ತಿನ ದಿನ ಏನಾಗುತ್ತೆ ಅಂದಾಗ ಈ ಭಾರತ ಸರ್ಕಾರದ ಹಿಂದಿ ಪರವಾದಿಗಳು ಏನು ಶುರು ಮಾಡಿಕೊಂಡ್ರು ಅಂದರೆ, ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲೇ ಕೇಂದ್ರ ಸರ್ಕಾರ ಎಲ್ಲ ಕಚೇರಿಗಳಿಗೆ ಪತ್ರಗಳನ್ನ ಬರೆದು ಆದೇಶಗಳನ್ನ ಕೊಡ್ತು. ಇನ್ನು ಎರಡು ವರ್ಷಕ್ಕೆ ನಿಮ್ಮ ಕಚೇರಿಗಳಿಂದ ಇಂಗ್ಲೀಷ್ ಮಾಯ ಆಗತ್ತೆ, ಇಂಗ್ಲೀಷ್ ವಿದೇಶಿಯರ ಭಾಷೆ, ಅದು ನಮ್ಮ ದೇಶದ ಭಾಷೆ ಅಲ್ಲ, ಗುಲಾಮಗಿರಿಯ ಸಂಕೇತ. ಇವತ್ತಿನ ದಿನನೂ ಅದೇ ಮಾತನ್ನ ಕೇಳ್ತಾ ಇದ್ದೀವಿ, ಗುಲಾಮಗಿರಿಯ ಸಂಕೇತ, ವಿದೇಶಿಯರ ಭಾಷೆ, ಅದಕ್ಕೆ ಅದನ್ನು ಹೊಡೆದೋಡಿಸಿ ಆ ಜಾಗದಲ್ಲಿ ಹಿಂದಿನ ಪ್ರತಿಷ್ಠಾಪನೆ ಮಾಡಬೇಕು. ಹಾಗಾಗಿ ನಿಮ್ಮ ಕಡತಗಳನ್ನೆಲ್ಲ ಹಿಂದಿಗೆ ಬದಲಾಯಿಸ್ಕೊಳ್ಳಿ, ನಿಮ್ಮಲ್ಲಿ ಹಿಂದಿ ತರಬೇತಿ ಆಗದಿದ್ದವ್ರಿಗೆ ಹಿಂದಿ ತರಬೇತಿ ಕೊಡಿ ಇತ್ಯಾದಿಯಾಗಿ ಹೆಜ್ಜೆಗಳನ್ನ ಇಡೋದಕ್ಕೆ ಶುರು ಮಾಡಿದ್ರು. ಆಗಲೇ ದೊಡ್ಡದಾದ ಒಂದು ಪ್ರತಿರೋಧ ಶುರುವಾಯಿತು. ಆ ಪ್ರತಿರೋಧ Karnataka ದಲ್ಲೂ ಆಯಿತು, ತಮಿಳುನಾಡಲ್ಲಿ ಬಹಳ ದೊಡ್ಡದಾಗಿ ಆಯಿತು. ಆ ಜನರ ಪ್ರಾಣತ್ಯಾಗದಿಂದ ಮತ್ತು Karnataka ದಲ್ಲಿ ಕನ್ನಡಿಗರು ಮಾಡಿದ ಹೋರಾಟದ ಪ್ರಾಣತ್ಯಾಗಗಳೂ ಕೂಡ ಅದರಲ್ಲಿ ಲೆಕ್ಕಕ್ಕೆ ನಾವು ತಗೋಬೇಕು. ಇಲ್ಲೂ ಕೂಡ ಗೋಲಿಬಾರಾಗಿ ವಿದ್ಯಾರ್ಥಿಗಳ ಸತ್ತ ಘಟನೆಗಳು ಬೇಕಾದಷ್ಟು ನಡೆದಿದೆ. ಸಾಕಷ್ಟು ಜನ ಹಿರಿಯ ಕನ್ನಡ ಹೋರಾಟಗಾರರು ಆ ಅರವತ್ತ್ಮೂರು ಅರವತ್ತೈದರ ನಡುವಿನ ಹಿಂದಿ ಹೇರಿಕೆ ವಿರೋಧಿ ಹೋರಾಟದಲ್ಲಿ ಪಾಲ್ಗೊಂಡಿದ್ದವ್ರೆ. ಹಾಗಾಗಿ ಹಿಂದಿ ಹೇರಿಕೆ ವಿರೋಧಿ ಹೋರಾಟ ಕನ್ನಡ ನೆಲದಲ್ಲಿ ಯಾವತ್ತಿಂದಲೂ ಇದೆ. ಆ ಹೋರಾಟದ ಫಲವಾಗಿ ಏನಾಯ್ತಂತಂದರೆ, ಆವತ್ತಿನ ದಿನ ಯಾರ ಮೇಲೂ ಏನೂ ಹೇರಿಕೆ ಮಾಡೋದಿಲ್ಲ. ಆವತ್ತಿನ ದಿನದಲ್ಲಿ ಏನಂದರೆ ಹದಿನೈದು ವರ್ಷಕ್ಕೆ ಇಂಗ್ಲೀಷ್ನ ಕೊನೆಗಾಣಿಸ್ತೀವಿ ಅನ್ನೋದಕ್ಕೆ ಒಂದು ಮುಕ್ತಿ ಕೊಟ್ಟರು. ಇಲ್ಲ ಇಲ್ಲ, ನೀವೆಲ್ಲರೂ ಒಪ್ಪೋ ತನಕ ಇಂಗ್ಲೀಷ್ನ ಮುಂದುವರಿಸ್ತೀವಿ ಅಂದರೆ ಆವತ್ತಿನ ದಿನ ಹಿಂದಿಯೇತರ ನಾಡುಗಳಿಗೆ ಏನು ಬೇಕಾಗಿತ್ತು ಅಂದರೆ ಇಂಗ್ಲೀಷ್ ಏನಿದೆ ಅದು ಮುಂದುವರೆದು ಬಿಡಲಿ, ಹೊಸದಾಗಿ ಆಡಳಿತ ಭಾಷೆ ಬರಬೇಕು ಅನ್ನೋದು ಬೇಡ, ನಮ್ಮ ಭಾಷೆ ಮುಂದುವರಿ ಇಂಗ್ಲೀಷ್ ಮುಂದುವರಿಲಿ ಅಂತಿತ್ತೇ ಹೊರತು ಆ ಜಾಗದಲ್ಲಿ ಕನ್ನಡ ಕೂತ್ಕೋಬೇಕು, ತಮಿಳ್ ಕೂತ್ಕೋಬೇಕು ಅಥವಾ ತೆಲುಗು ಕೂತ್ಕೋಬೇಕು, ಆಯಾ ನಾಡಲ್ಲಿ ಆ ಭಾಷೆ ಕೂತ್ಕೋಬೇಕು ಅನ್ನೋದು ನಿಜವಾದ ಗುರಿ ಆಗಿದ್ದರು. ಆವತ್ತಿನ ದಿನಕ್ಕೆ ಒಂಥರ ಮಧ್ಯಂತರವಾಗಿ ಸದ್ಯ ಇಂಗ್ಲೀಷ್ ಮುಂದುವರಿಸಿ, ನೀವು ಆಗಲೇ ಇದೆಯಲ್ಲ, ಹೊಸದಾಗಿ ಕನ್ನಡ ತಗೊಂಬನ್ನಿ ಅಂದರೆ ಅದಕ್ಕಿನ್ನೂ ದೊಡ್ಡ ವಿರೋಧ ವಿರೋ ವ್ಯಕ್ತ ಆಗುತ್ತೆ ಭಾರತದಲ್ಲಿ, ಅದು ಸಾಧ್ಯವೇ ಆಗದೇ ಇರೋದು ಅನ್ನೋ ಕಾರಣದಿಂದ ಈ ಇಂಗ್ಲೀಷ್ನ ಮುಂದುವರಿಕೆಗೆ ಆ ಹೋರಾಟ ಯಶಸ್ವಿಯಾಗಿ ಮುನ್ನುಡಿಯನ್ನು ಹಾಡ್ತು. ಆವತ್ತಿನ ದಿನದಲ್ಲಿ ಪ್ರಧಾನಮಂತ್ರಿಗಳು ಯಾರಿದ್ರು? ಮೊದಲಿಗೆ ಜವಾಹರ್ಲಾಲ್ ನೆಹರು ಜೀವಂತವಾಗಿದ್ದಾಗಲೇ ಈ ಹೋರಾಟ ನಡೆದಾಗ ಅವರು ಯಾರ ಮೇಲೂ ಒತ್ತಾಯದ ಹೇರಿಕೆ ಇಲ್ಲ ಅಂದಿದ್ರು. ಆದರೆ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಬಂದಾಗ ಅವರು ನಮ್ಮ ಮೇಲೆ ಈ ಹಿಂದಿಯನ್ನು ಕಡ್ಡಾಯವಾಗಿ ಹೇರೋ ಪ್ರಯತ್ನ ಮಾಡಿದ್ರು. ಆಗ ಈ ಹೋರಾಟಗಳು ಇನ್ನೂ ತೀವ್ರವಾದಾಗ ಅವರು ಇಂಗ್ಲೀಷನ್ನು ಕೂಡ ಮುಂದುವರಿಸ್ತೀವಿ ಎಟರ್ನಲಿ, ಅಂದರೆ ಕೊನೆ ಇಲ್ಲದ ಹಾಗೆ, ಅದನ್ನು ಮುಗಿಸೋಕೆ ಸಾಧ್ಯ ಇಲ್ಲ, ನೀವುಗಳೇ ನಮ್ಗೆ ಇಂಗ್ಲೀಷ್ ಬೇಡ ಹಿಂದಿ ಇರಲಿ ಅನ್ನೋ ತನಕ ನಾವು ಮುಂದುವರಿಸ್ತೀನಿ ಅನ್ನೋ ನಿಲುವಿಗೆ ಬಂದರು. ಇದು ಭಾರತದ ಭಾಷಾ ಇತಿಹಾಸದಲ್ಲಿ ನಡೆದಂಥ ಒಂದು ದೊಡ್ಡ ಮೈಲಿಗಲ್ಲು ಅಂತ ಹೇಳಬಹುದು. ಅಂದರೆ ನಾವು ಕಂಡ ಹಾಗೆ ಬೇರೆ ಬೇರೆ ಕಾರಣಕ್ಕೆ, ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಡೋ ಕಾರಣಕ್ಕೆ, ತಂದು ಕೊಟ್ಟಿದ್ದ ಕಾರಣಕ್ಕೆ, ಸ್ವಾತಂತ್ರ್ಯ ಚಳುವಳಿಯನ್ನು ರೂಪಿಸಿ ಮುನ್ನಡೆಸಿದ ಕಾರಣಕ್ಕೆ ಮಹಾತ್ಮ ಗಾಂಧಿಯವರನ್ನಾಗಲಿ ಅಥವಾ ಸರ್ದಾರ್ ಪಟೇಲ್ರನ್ನಾಗಲಿ ಅಥವಾ ಯುದ್ಧಗಳನ್ನು ಗೆದ್ದುಕೊಟ್ಟು ಕ್ರಾಂತಿ ಮಾಡಿ ಹಸಿರು ಕ್ರಾಂತಿ ಎಲ್ಲ ಮಾಡಿದ ಕಾರಣಕ್ಕೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರನ್ನಾಗಲಿ ನಾವೆಷ್ಟೇ ಗೌರವಿಸಿದರೂ ಕೂಡ ಭಾಷಾ ಭಾರತ ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ಅವರ ನಿಲುವುಗಳನ್ನ ನಾವು ಯಾವತ್ತಿಗೂ ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಯಾವತ್ತು ನೀವು ಒಂದು ಭಾಷೆನ ಈ ದೇಶಕ್ಕೆ ತರ್ತೀವಿ ಅಂದರೂ ಅದು ಉಳಿದ ಭಾಷೆಗಳ ಕತ್ತು ಹಿಸ್ಕುವಂಥ ಪ್ರಯತ್ನ. ಅದು ನಮಗೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷದಲ್ಲಿ ಕಣ್ಣೆದುರಿಗೆ ಕಾಣಿಸ್ತಾ ಇದೆ ಹೇಗೆ ಉಳಿದ ಭಾಷೆಗಳಿಗೂ ಅವಸಾನ ಹೊಂದುತ್ತಾ ಇವೆ, ಕನ್ನಡದ ಮೇಲೆ ಹೇಗೆ ಹೊರೆ ಆಗ್ತಾ ಇದೆ, ಯಾಕೆ ನಾವು ಹಿಂದಿಯನ್ನು ಯಾಕೆ ವಿರೋಧಿಸ್ತಾ ಇದ್ದೀವಿ ಅನ್ನೋದೆಲ್ಲ ಕೂಡ ಈ ಒಂದು ಕಾರಣದಿಂದ ನಮ್ಗೆ ಅರ್ಥ ಆಗ್ತಾ ಹೋಗುತ್ತೆ. ನಾನು ಬಿಡಿಸಿ ಹೇಳ್ತೀನಿ ನಿಮಗೆ. ಆದರೆ ಅರವತ್ತೈದರಲ್ಲಿ ಇದು ಮುಗಿದ ಮೇಲೆ ಈಗ ಕೇಂದ್ರ ಸರ್ಕಾರದಲ್ಲಿ ಹಿಂದಿಯನ್ನು ಕಲಿಸಬೇಕು ಅನ್ನುವಂಥ, ಭಾರತವನ್ನು ಹಿಂದಿ ಭಾರತ ಮಾಡಬೇಕು ಅಂದಂಥ ಮಹಾನುಭಾವರುಗಳು ಅವ್ರ ತಲೆಯಲ್ಲಿ ಏನು ಓಡೋಕ್ಕೆ ಶುರುವಾಯಿತು, ಹೇಗೆ ಹಿಂದಿನ ಕಲಿಸೋದು ಈ ನಾಡಿನ ಮಕ್ಕಳಿಗೆ, ಇವ್ರಿಗೆ ಚಿಕ್ಕಂದಿಂದ ಸ್ಕೂಲಿಂದಲೇ ಹೇಳ್ಕೊಟ್ಬಿಟ್ರೆ ಹೇಗೆ, ಚಿಕ್ಕ ಮಕ್ಕಳಿಂದಲೇ ಹಿಂದಿ ಕಲಿಸ್ಬಿಟ್ರೆ ಇನ್ನು ಇಪ್ಪತ್ತು ವರ್ಷ ಆಗೋ ಹೊತ್ತಿಗೆ ಭಾರತದಲ್ಲಿ ಎಲ್ರಿಗೂ ಹಿಂದಿ ಬಂದ್ಬಿಡುತ್ತೆ, ಇಡೀ ದೇಶ ಹಿಂದಿ ದೇಶ ಮಾಡಿಬಿಡ್ಬೋದು ಅನ್ನೋ ಕಾರಣಕ್ಕೆ ಮುಖ್ಯಮಂತ್ರಿಗಳ ಏನು ಸಭೆ ಥರ ಮಾಡಿ, ಅಂದರೆ ಅವುಗಳನ್ನ ಸೇರಿಸಿ ಶಿಕ್ಷಣದಲ್ಲೇ ನಾವು ಹಿಂದಿಯನ್ನು ತಂದುಬಿಡೋಣ ಅನ್ನೋ ಕಾರಣಕ್ಕೆ ಒಂದು ನಿಲುವನ್ನು ತಗೊಂಡು ಒಂದು ರೆಸಲ್ಯೂಷನ್ನ ಮಾಡಿದ್ರು. ಇದೇ ಸಾವಿರದ ಒಂಬೈನೂರ ಅರವತ್ತೆಂಟರ ಭಾಷಾ ನೀತಿ, ಶಿಕ್ಷಣದಲ್ಲಿನ ತ್ರಿಭಾಷಾ ನೀತಿಗೆ ಇದು ಕಾರಣ ಆಯಿತು. ತ್ರಿಭಾಷಾ ನೀತಿ ಅಂದ್ರೇನು, ಅದರಲ್ಲಿ ಏನು ಮಾಡಿದ್ರು, ಅದರಲ್ಲಿ ಯಾವ ರೀತಿ ಅನ್ಯಾಯ ಆಯಿತು, ಇವುಗಳನ್ನೆಲ್ಲ ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಅಲ್ಲಿ ತನಕ ನಮಸ್ಕಾರ.